ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ 4 ದಿವಸದಿಂದ ಹಬ್ಬದ ಕ್ಲೀನಿಂಗು ಶುರುವಾಗಿ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಇಲ್ಲಿ ನೋಡಿ, ಬುದ್ಧನ ಮುಂದೆ ನನ್ನ ಮಗ ಯಾವ ರೀತಿ ಕನ್ನಡಕ ಇಟ್ಟಿದ್ದಾನೆ ಅಂತ. ಮೊನ್ನೆ ಡಿಮಾರ್ಟಲ್ಲಿ ತೊಗೊಂಬಂದಿದ್ದು, ಅದನ್ನು ಆ ಥರ ಇಟ್ಟವನೆ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಮತ್ತೆ ಕೇಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ. ಈಗ ಟೈಮ್ ನೋಡ್ಬೋದು, ಆಲ್ಮೋಸ್ಟ್ 7:45. ನಮ್ಮ ಸ್ವೀಟಿ ಸೌಂಡ್ ಮಾಡ್ತಾಯಿದ್ದಾಳೆ. ಫುಲ್ಲು ಮಳೆ ಇಲ್ಲಿ ಒಂದು 3-4 ದಿವಸದಿಂದನೂ. ಸೋಫಾ ಎಲ್ಲ ನೀಟ್ ಮಾಡಿ, ಅದೆಲ್ಲನೂ ಕವರೆಲ್ಲ ತೆಗೆದು ವಾಶ್ ಮಾಡಿ ಮೇಲ್ಗಡೆ ಒಣಗಕ್ಕೆ ಹಾಕಿದ್ದೀನಿ ನೋಡಿ. ಮೇಲ್ಗಡೆ ಅಲ್ಲಿ ಟೆರೆಸಲ್ಲಿ ಹಾಕೋದಕ್ಕೆ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಮಳೆ. ಆಲ್ಮೋಸ್ಟು ಎಲ್ಲ ಧೂಳು ತೆಗೆದು ಗ್ಲಾಸೆಲ್ಲ ಕ್ಲೀನ್ ಮಾಡಿ ಪ್ರತಿಯೊಂದು ಆಯಿತು. ಇಲ್ಲಿ ಬೇಡದಿರುವಂಥ ಕೆಲವೊಂದಷ್ಟು ವಸ್ತುಗಳನ್ನ ಇಲ್ಲಿ ಇಟ್ಟಿದ್ದೀನಿ, ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು. ಹಂಗೆ ಇದನ್ನು ಈ ಒಂದು ಪ್ರಾಡಕ್ಟು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ತರಿಸಿದ್ದೀನಿ. ಇದನ್ನು ಡೈನಿಂಗ್ ಹಾಲಲ್ಲಿ ಅಂದರೆ ಇಲ್ಲ ಹಾಕದ, ಇಲ್ಲ ಅಂತಂದರೆ ಇಲ್ಲಿ ಹಾಲಲ್ಲಿ ಇಲ್ಲ ಹಾಕದ ಅಂತನ್ನೋದೇ ಗೊತ್ತಾಗ್ತಾ ಇಲ್ಲ, ಎಲ್ಲಿ ಹಾಕಬೇಕು ಅಂತ. ನೋಡೋಣ, ಅದನ್ನು ಎಲ್ಲಿ ಅಡ್ಜಸ್ಟ್ ಆಗುತ್ತೋ ಅಲ್ಲಿ ಸೆಟ್ ಮಾಡ್ತಾಯಿದ್ದೀನಿ. ಇನ್ನು ದೇವ್ರ ಮನೆ ಒಂದು ಕ್ಲೀನ್ ಮಾಡ್ಕೋಬೇಕು, ದೇವ್ರ ಮನೆ ಕ್ಲೀನ್ ಮಾಡ್ಕೋತೀನಿ. ಅಡುಗೆ ಮನೆಯೂ ಕೂಡ ಪೂರ್ತಿ ಕಂಪ್ಲೀಟ್ ಆಯಿತು, ಎಲ್ಲ ತೊಳೆದು ನೀಟಾಗಿ ಅದು ಎಲ್ಲೆಲ್ಲಿತ್ತೋ ಅಲ್ಲಲ್ಲಿಗೆ ಸೇರಿಸಿದ್ದಾಯಿತು ಪೂರ್ತಿ. ಈ ಸೆಲ್ಫ್ಗಳು ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇನ್ನೊಂದಿಷ್ಟು ಇದು ಮಾತ್ರ ಚಿಮಣಿ ಕ್ಲೀನ್ ಮಾಡಬೇಕು, ಮತ್ತು ಈ ಒಂದು ಬಾಕ್ಸು ಕ್ಲೀನ್ ಮಾಡಬೇಕು. ಸ್ಟವ್ ಕ್ಲೀನ್ ಮಾಡಿಕೊಂಡ್ರೆ ಅಡುಗೆ ಮನೆ ಕಂಪ್ಲೀಟ್ ಆಯಿತು. ಈಗ ನೋಡಿ, ಇನ್ನು ಅಷ್ಟು ಪಾತ್ರೆಗಳಿದ್ದಾವೆ, ಪಾತ್ರೆಗಳೆಲ್ಲನೂ ಕ್ಲೀನ್ ಮಾಡ್ಕೊಂಬಿಟ್ರೆ ಹಬ್ಬದ ಕೆಲಸ ಮುಗೀತು. ಬಟ್ಟೆದು ಕೂಡ ಆಲ್ಮೋಸ್ಟು ಮುಗ್ದಿದೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. 2 ದಿನದ ವಿಡಿಯೋನ ಈ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ. ಮೇಲ್ಗಡೆದು ಒಂದು ರೂಮ್ದು ಕ್ಲೀನಿಂಗ್ದು, ಅದು ಕ್ಲೀನಿಂಗ್ ಅಂದರೆ ಪೂರ್ತಿ ಕ್ಲೀನ್ ಮಾಡಿರೋ ವಿಡಿಯೋ ತೆಗ್ದಿಲ್ಲ ನಾನು. ಆ ಕಾಟೆಲ್ಲನೂ ತೆಗೆದು ಒಂದಷ್ಟು ಇದು ಮಾಡಿಕೊಂಡ್ರೆ ಸಣ್ಣದಾಗಿ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಪ್ಲೀಸ್ ವಿಡಿಯೋನ ಪೂರ್ತಿ ನೋಡಿ. ಮತ್ತು ಸೀರೆ ತರಬೇಕು, ಸೀರೆನೂ ತೊಗೊಂಬಂದು ಯಾವ ಸೀರೆ ತರ್ತೀನಿ ಏನು ಅಂತ ನನಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ವಿಡಿಯೋನ ನೋಡಿ ಪೂರ್ತಿ ಸಪೋರ್ಟ್ ಮಾಡಿ ಸ್ನೇಹಿತರೆ.
ಭಾನುವಾರದಿಂದನೇ ನಾವು ಮನೇನ ಕ್ಲೀನ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ವಿ. ಅಂದರೆ ಸ್ವಲ್ಪ ದೊಡ್ಡ ಮನೆ ಆಗಿರೋದ್ರಿಂದ ಒಂದು ಸ್ವಲ್ಪ ಫಾಸ್ಟಾಗಿ ಎಲ್ಲನೂ ಮುಗಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಕೆಲಸನ ಶುರು ಮಾಡ್ಕೊಂಡಿದ್ದು. ಅಮೂಲ್ಯನ ರೂಮಲ್ಲಿ ಫುಲ್ಲು ಕಾಟ್ ಒಳಗಡೆ ಸುತ್ತ ಫುಲ್ ಡಸ್ಟ್ ಕುತ್ಕೊಂಡಿತ್ತು. ಇಂಟೀರಿಯರ್ ಮಾಡಿದವರು ನಮಗೆ ನೀಟಾಗಿ ಕ್ಲೀನ್ ಮಾಡಿಕೊಡ್ಲಿಲ್ಲ, ಅದೊಂದು ಸಮಸ್ಯೆ ಆಯಿತು. ಹಾಗಾಗಿ ಇವತ್ತೆಲ್ಲನೂ ತೆಗೆಸಿ ಅದನ್ನು ಪೂರ್ತಿ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀವಿ. ಅಲ್ಲಿ ನೋಡಿ, ಕೆಳಗಡೆ ಡ್ರಾಯರ್ ಎಳೆದ್ರೆ ಸಿಕ್ಕಾಪಟ್ಟೆ ಧೂಳು ಬೀಳೋದು. ಎಲ್ಲಿಂದ ಬರ್ತಿದೆ ಇದು ಧೂಳು, ಎಲ್ಲಿಂದ ಬರ್ತಿದೆ ಅಂದರೆ ಫುಲ್ ಕಾಟಲ್ಲಿ ಸುತ್ತ ಫುಲ್ಲು POP powder, ಆಮೇಲೆ ಮರದ್ದು ಪುಡಿ ಕಟ್ ಮಾಡಿರ್ತಾರಲ್ಲ ಅದ್ರದ್ದು ಒಟ್ಟಿರುತ್ತಲ್ಲ, ಒಟ್ಟು ಎಲ್ಲ ಒಳಗೆ ಸೇರ್ಕೊಂಬಿಟ್ಟಿತ್ತು. ಆಮೇಲೆ ಅದನ್ನೆಲ್ಲನೂ ತೆಗೆಸಿ ನಾನು ಶಿವಣ್ಣವ್ರ ಕೈಲಿ ಕ್ಲೀನ್ ಮಾಡಿಸ್ಕೊಡ್ತಾಯಿದ್ದೀನಿ. ತುಂಬ ನೀಟಾಗಿ ಕ್ಲೀನ್ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ಈ ಇಂಟೀರಿಯರ್ ಕೆಲಸ ಮಾಡಿದವ್ರ ಮೇಲೆ ನಿಜವಾಗ್ಲೂ ನಂಗೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ಇಂಟೀರಿಯರ್ ಕೆಲಸ ಮಾಡೋದನ್ನು ನೀಟಾಗಿ ಮಾಡಿಕೊಟ್ಟು ಹೋಗ್ಬೇಕು, ಆದರೆ ನಮಗೆ ಇದು ಡಬಲ್ ಕೆಲಸ ಬಿತ್ತು. ಹಂಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ, ಮಾಡಿಸ್ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಏನು ಮಾಡಿದ್ವಿ, ಹೆಂಗೂ ರೆಗ್ಯುಲರಾಗಿ ಶಿವಣ್ಣವ್ರು ಬರೋದ್ರಿಂದ ನೀಟಾಗಿ ಎಲ್ಲನೂ ಕ್ಲೀನ್ ಮಾಡಿಕೊಡ್ತಿದ್ದಾರೆ ಸ್ನೇಹಿತರೆ. ಜೊತೆಗೆ ನಾನು ಹಬ್ಬಕ್ಕೆ ಏನೇನೆಲ್ಲ ಮಾಡ್ತೀನಿ, ಏನು ಎತ್ತ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಎಷ್ಟಾಗುತ್ತೋ ಅಷ್ಟು ಮನೆ ಕ್ಲೀನ್ ಮಾಡಿಕೊಂಡು ವಿಡಿಯೋನ ಮಾಡ್ಕೋತಾ ಇದ್ದೀನಿ. ಅಂದರೆ ಕ್ಲೀನ್ ಮಾಡ್ತಾ ಮಾಡ್ತಾ ವಿಡಿಯೋ ಮಾಡೋಕ್ಕಾಗೋದಿಲ್ಲ, ಯಾಕೆ ಅಂತಂದರೆ ಎಷ್ಟೊತ್ತಿಗೆ ಮನೆ ಕ್ಲೀನ್ ಆಗ್ಬಿಡಪ್ಪ ಆಗುತ್ತಪ್ಪ ಅಂತ ಅನಿಸುತ್ತೆ. ಹಾಗಾಗಿ ನೋಡಿ, ಈ ರೀತಿ ಎಲ್ಲನೂ ಒಂದು ಕಡೆಯಿಂದ ಬಿಚ್ಚಿ ತೆಗೆದು ನೀಟಾಗಿ ಕ್ಲೀನ್ ಮಾಡಿದ್ದಾಯಿತು. ಫುಲ್ಲು ಕಿಟಕಿ ಎಲ್ಲನೂ ಕ್ಲೀನ್ ಮಾಡಿ ಎರಡೆರಡು ಬಕೆಟಲ್ಲಿ ನೀರಿಟ್ಕೊಂಡು ನೀಟಾಗಿ ಒರೆಸಿ ಒಂದು ಸಲ ಈಗ ಇದಕ್ಕೆ ಈ ರೂಮ್ಗೆ ಬೆಡ್ ಬರುತ್ತೆ ಇನ್ನೊಂದು 2-3 ದಿವಸದಲ್ಲಿ. ಹಾಗಾಗಿ ಫುಲ್ ಒಳಗಡೆ ಎಲ್ಲನೂ ತೆಗೆದು ಡೀಪ್ ಕ್ಲೀನ್ ಮಾಡಿ ಹಾಕಿಸ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ತೆಗೆದು ಕ್ಲೀನ್ ಮಾಡಿಸ್ತೀನಿ. ನೋಡಿ, ಕ್ಲೀನ್ ಮಾಡಿದ್ದಾರೆ. ಈಗ ಇದೆಲ್ಲನೂ ಮತ್ತೆ ಸೆಟ್ ಮಾಡಬೇಕು. ಸೆಟ್ ಮಾಡಿಬಿಟ್ಟು ಬಿಟ್ಬಿಟ್ರೆ ಇನ್ನು ಬೆಡ್ ಬಂದರೆ ಅದ್ರ ಮೇಲೆ ಹಾಕಿದ್ರೆ, ಇನ್ನು ಬೆಡ್ ಹಾಕಿದ್ರೆ ಅದನ್ನು ಕಂಪ್ಲೀಟಾಗಿ ನಾವು ಇನ್ನು ಯಾವಾಗ ತೆಗಿತೀವೋ ಏನೋ. ಹಾಗಾಗಿ ಇದೊಂದು ಕೆಲಸ ನಿರಾಳವಾಗಿ ಮುಗೀತು ಅಂತಲೇ ಹೇಳ್ಬೋದು. ಈಗ ಪೂರ್ತಿ ಮನೆ ಕೆಲಸ ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಅಪ್ಪ ಒಂದು ಗೊನೆ ಬಾಳೆಗೊನೆನ ಕೊಟ್ಟು ಕಳಿಸಿದ್ರು. ಅಂದರೆ ಅವರ ಅಂಗಡಿ ಹತ್ರ ಹಿಂದೆಗಡೆ ಬಾಳೆ ಗಿಡಗಳನ್ನೆಲ್ಲ ಹಾಕಿದ್ದಾರೆ. ತುಂಬ ವಿಶಾಲವಾಗಿದೆ ಜಾಗ, ಸುಮಾರು ಗಿಡಗಳನ್ನು ಹಾಕ್ಬೋದು. ಅಲ್ಲೂ ಕೂಡ ನಾನೊಂದು 2 ವೆರೈಟಿ ಗಿಡಗಳನ್ನ ಕೊಟ್ಟು ಕಳಿಸಿದ್ದೀನಿ, ಅಲ್ಲೂ ಕೂಡ ಹಾಕಿದ್ದೀನಿ. ಆ ಒಂದು ಸುಮಾರು ಒಂದು 7-8 ಬಾಳೆ ಗಿಡಗಳಿದ್ದಾವೆ. ಅದರಲ್ಲಿ 2 ಗೊನೆ ಆಗಿತ್ತು ಈ ಸಲ. ಕರೆಕ್ಟಾಗಿ ವರ್ಷಕ್ಕೆ 2 ಗೊನೆ ಬಾಳೆಹಣ್ಣು ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು ಗೊನೆನ ಕೊಟ್ಟು ಕಳಿಸಿದ್ರು. ಅದನ್ನು ಶಿವಣ್ಣವ್ರ ಕೈಲಿ ಈ ರೀತಿ ಕಟ್ ಮಾಡಿ ಇಡಿಸ್ತಾ ಇದ್ದೀನಿ. ಅಂದರೆ ಅವ್ರಿಗೂ ಒಂದು ಸ್ವಲ್ಪ ಕೊಟ್ಟು ಕಳ್ಸೋಣ, ನನಗೂ ಪೂಜೆಗೆ ಇಟ್ಕೊಳ್ಳೋಣ, ಕುಂಕುಮಕ್ಕೆಲ್ಲ ಕೊಡೋಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು ಕಟ್ ಮಾಡಿ ಇಡಿಸ್ತಾ ಇದ್ದೀನಿ. ಇನ್ನೊಂದು 2 ಡೇಸಲ್ಲಿ ಅದು ಫುಲ್ ಹಣ್ಣಾಗ್ಬಿಡುತ್ತೆ. ನೋಡ್ಬೋದು ಅದ್ರ ಮೇಲೆಲ್ಲ ಗ್ರೀನ್ ಕಲರ್ ಹೆಂಗೆ ಕಾಣಿಸ್ತಿದೆ ಅಂತ.
ಹಣ್ಣು ಮಾತ್ರ ತುಂಬ ಸ್ವೀಟಾಗಿರುತ್ತೆ ಸ್ನೇಹಿತರೆ. ಅಂದರೆ ಯಾವುದೇ ರೀತಿ ಕೆಮಿಕಲ್ ಗೊಬ್ಬರಗಳಿಲ್ದೇ ಮಾಮೂಲಿ ಅದು ಹಂಗೆ ಬೆಳ್ಕೊಂಡಿರೋದು, ನೀರಷ್ಟೇ ಕೊಡೋದವರು. ಸೈಜ್ ನೋಡಿ ಹಣ್ಣುಗಳದು ಏನು ಸೈಜ್ ಇದೆ ಅಂತ. ಹತ್ರತ್ರ ಈಗ ವರಮಹಾಲಕ್ಷ್ಮಿ ಹಬ್ಬದಲ್ಲಿ 1 kgಗಿಲ್ಲ ಅಂತಂದರೂ 120 ರೂಪಾಯಿ ದಾಟುತ್ತೆ ಹಣ್ಣು. ಸಿಕ್ಕಾಪಟ್ಟೆ ಹಣ್ಣಿನ ರೇಟಾಗಿದೆ. ಏನು ಹಬ್ಬ ಮಾಡೋದು ಏನು ಕತೆನೋ ಗೊತ್ತಿಲ್ಲ. ನೋಡಿ, ಇಷ್ಟು ಸುಮಾರಿಲ್ಲ ಅಂದರೂ ಒಂದು 8 ಚಿಪ್ಪು ಹಣ್ಣು ಸಿಕ್ಕಿದೆ. ಅದರಲ್ಲಿ ನಾನು ಅವ್ರಿಗೊಂದೆರಡು ಚಿಪ್ಪು ಕೊಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕಟ್ ಮಾಡಿಸಿ ಈ ರೀತಿ ಇಟ್ಟಿದ್ದೀನಿ ಇವಾಗ. ಅಂತ ಬಾಳೆಹಣ್ಣು ಪೂರ್ತಿ ಒಂದು ಗೊನೆನೂ ಕೂಡ ಹಿಂಗೆ ಕಟ್ ಮಾಡಿಬಿಟ್ಟು ಫುಲ್ಲು ಪ್ಯಾಕ್ ಮಾಡಿ ಕವರ್ ಹಾಕ್ಬಿಟ್ಟು ಇಟ್ಬಿಟ್ಟಿದ್ದೀನಿ. ಅಂದರೆ ನಾಳಿದ್ದು ಶುಕ್ರವಾರಕ್ಕೆ ಬೇಕಿರೋದ್ರಿಂದ ಸ್ವಲ್ಪ ಕಾಯಿ ಥರ ಇತ್ತಲ್ವ, ಹಂಗಾಗಿ ಹಿಂಗೆ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಬಾಳೆಕಂದು ಇಡೋದಕ್ಕೆ ಸ್ಟ್ಯಾಂಡು, 2 ತೆಂಗಿನಕಾಯಿ ಸುಲಿದು ಇಟ್ಟಿದೆ ಹಿಂಗೆ. ಎರಡೇ ಕಾಯಿ ಇದ್ದಿದ್ದು ಮನೆಯಲ್ಲಿ, ನಾಳೆಗೆ ತರಬೇಕು ಕಾಯಿಗಳೆಲ್ಲನೂ. ಈ ಸಲ ಬಾಳೆಹಣ್ಣು ಕೊಂಡಂಗಿಲ್ಲ, ಅಂದರೆ ನಮ್ಮಪ್ಪ ಅವರ ಮರದಲ್ಲೇ ಇದ್ದಿದ್ದನ್ನು ಈ ಸತಿ ಹಬ್ಬಕ್ಕೆ ಬಳಸ್ಕೊಳ್ಳೋದು. ಈಗ ಪೂರ್ತಿ ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಆಯಿತು. ನಾಳೆಗೆ ಏನಿದ್ರು ಇನ್ನೊಂದು ರೌಂಡ್ ಒರೆಸ್ಕೊಂಡು ಇನ್ನೊಂದು ಸಲ ನೀಟಾಗಿ ಜೋಡಿಸ್ಕೋಬೇಕಷ್ಟೇ. ಡೈನಿಂಗ್ ಹಾಲು ಕಂಪ್ಲೀಟಾಗಿ ಕ್ಲೀನಾಗಿದೆ. ನೋಡಿ ಹೆಂಗೆ ಕಾಣಿಸುತ್ತೆ, ಎಷ್ಟು ನೀಟಾಗಿ ಕಾಣಿಸ್ತಾ ಐತೆ ಅಡುಗೆ ಮನೆ ಅಂತ. ನೆಕ್ಸ್ಟು ಫ್ರೆಂಡ್ ಮನೇಲಿ ಇದು ನೆಲ ಕ್ಲೀನ್ ಮಾಡೋಂಥ ರೋಬೋ ತರಿಸಿದ್ರು, ಅದನ್ನು ನೋಡ್ಕೊಂಬರೋಣ ಅಂತ ನಂಗೆ ಹೋಗಿ ಅದನ್ನೊಂದು ವಿಡಿಯೋ ಮಾಡ್ಕೊಂಡೆ ನಾನು. ಕೂಡ ತರಿಸ್ಕೊಳ್ಳೋಣ ಅಂತ ನಂಗೆ ಪ್ಲ್ಯಾನಲ್ಲಿದ್ದೀನಿ. ನೋಡೋಣ ನೆಕ್ಸ್ಟು. ಅಂದರೆ ಮನೆ ಸ್ವಲ್ಪ ದೊಡ್ಡದಿರೋದ್ರಿಂದ ಕೆಲಸದವ್ರು ಯಾರೂ ಸಿಗದೇ ಇರೋ ಕಾರಣ ತಗೊಳ್ಳೋಣ ಅಂತ ನನಗೆ ಡಿಸೈಡ್ ಮಾಡಿದ್ದೀನಿ. ನೋಡೋಣ ಯಾವಾಗ ತಗೋತೀನಿ ಏನು ಅಂತ ಗೊತ್ತಿಲ್ಲ. ಹಂಗಾಗಿ ಅದನ್ನು ಅವ್ರ ಮನೆಯಲ್ಲಿ ಈಗ ಡೆಮೋ ಕೊಡೋಕ್ಕೆ ಬಂದಿದ್ದರು, ಅದನ್ನು ಹಂಗೇ ನೋಡಿಕೊಂಡು ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡಿಕೊಂಡು ಬಂದೆ. ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಎಷ್ಟು ನೀಟಾಗಿ ಕ್ಲೀನ್ ಮಾಡ್ತಿತ್ತು ಅಂತ ಅಂದರೆ, ಆ ಸೈಡಲ್ಲಿ ಎಡ್ಜಲ್ಲಿ ಒಂದು ಚೂರು ಧೂಳು ಬಿಡ್ದಂಗೆ ಕ್ಲೀನ್ ಮಾಡ್ಕೋತಾಯಿತ್ತು. ಅವ್ರು ಅದನ್ನೇ ಹೇಳಿದ್ರು, ಒಂದು 16,000ದಿಂದ ಸ್ಟಾರ್ಟಿಂಗ್ ಶುರುವಾಗುತ್ತೆ ಮೇಡಮ್, ನಿಮಗೆ ವರ್ತ್ ಅಂತ ಅನ್ಸಿದ್ರೆ ತಗೊಳ್ಳಿ ಅಂತ ಅಂತ ಅಂತಾಯಿದ್ರು. ವಿಚಾರಿಸಿ ಒಂದು 3-4 ಕಡೆ ವಿಚಾರಿಸ್ಬಿಟ್ಟು ತಗೊಳ್ಳಿ ಅಂತ ಅಂತಾಯಿದ್ರು. ಮತ್ತು ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಅಲ್ಲಿ ಒಂದು ಇದು ಕೊಟ್ಟಿದ್ದಾರಲ್ವ, ಅದಕ್ಕೆ ಅದೇ ಹೋಗಿ ಕೂತ್ಕೊಳ್ಳುತ್ತೆ ಚಾರ್ಜಿಂಗ್ ಹಾಕೊಳ್ಳೋದಕ್ಕೆ.
ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಅವರು ಕೂಡ ತುಂಬ ನೀಟಾಗಿ ಅದು ಹೆಂಗೆ ಯೂಸ್ ಮಾಡೋದು, ಅದು ಕ್ಲೀನ್ ಮಾಡ್ಕೊಂಡ್ಮೇಲೆ ಅದೇ ಆಟೋಮೆಟಿಕ್ಕಾಗಿ ಅದೇ ಕ್ಲೀನ್ ಮಾಡ್ಕೊಳ್ಳುತ್ತೆ, ಅದೇ ನೀರು ತಗೊಳುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ನನಗಂತೂ ನೋಡೋಣ ತಗೊಳ್ಳೋಣ ಅಂತ ಅನ್ನಿಸ್ತು. ಮತ್ತು ನಮ್ಮದು 2 ಫ್ಲೋರ್ ಇರೋದ್ರಿಂದ ಕೆಳಗಡೆ ಅದು ಚಾರ್ಜಿಂಗ್ ಇಟ್ಟು ನಾವು ಒಳಗಡೆ ಅಂದರೆ ಮೇಲ್ಗಡೆ ತಗೊಂಡೋಗಿ ನಾವು ಅದನ್ನು ಬಿಟ್ಟರೆ ಅದು ನೀಟಾಗಿ ತಗೊಳುತ್ತೆ ಮತ್ತು ಎಲ್ಲ ಕ್ಲೀನ್ ಮಾಡಿಕೊಡುತ್ತೆ ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಪ್ರಾಡಕ್ಟು.
ಸ್ನೇಹಿತರೆ, ಈಗ ಸಂಜೆ 6 ಗಂಟೆ. ಬೆಳಗ್ಗೆಯಿಂದ ಫುಲ್ಲು ಕ್ಲೀನಿಂಗು ಎಲ್ಲ ಮುಗಿದು ಲಾಸ್ಟ್ ಬಂದು ಇದೊಂದು ಟೆರೆಸ್ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಪೂರ್ತಿ ತೊಳೆದಿದ್ದೀನಿ. ಮೋಟ್ರ್ ಆನ್ ಮಾಡಿಕೊಂಡು ಇಲ್ಲಿ ಚಾಪೆಗಳು ತೊಳೆದು ಹಾಕಿದ್ದೀನಿ. ಇನ್ನೂ ಒಂದೆರಡು ರೌಂಡು ವಾಷಿಂಗ್ ಮಿಷಿನ್ಗೆ ಬೆಡ್ಶೀಟು ಮತ್ತು ವೈಟ್ ಶರ್ಟ್ಗಳು ಹಾಕಬೇಕು. ನೋಡಿ, ಅದಷ್ಟು ಕೆಲಸ ಇದೆ. ಆಲ್ಮೋಸ್ಟ್ ಇದೆಲ್ಲ ಮುಗೀತು. ಇನ್ನು ಇದು ನಾಳೆ ಸಂಜೆ ಹಾರ್ವೆಸ್ಟ್ ಮಾಡ್ತೀನಿ ದೇವ್ರಿಗೆ ಇಡೋಕ್ಕೆ ಅಂದ್ಬಿಟ್ಟು. ಇದು ಮತ್ತು ದಾಳಿಂಬೆ ಹಣ್ಣು, ಮೇಲ್ಗಡೆ ಸ್ಟಾರ್ ಫ್ರೂಟ್ ಇದೆ, ಅದನ್ನು ಸಹಿತ ಹಾರ್ವೆಸ್ಟ್ ಮಾಡ್ತೀನಿ. ಈಗ ಸಂಜೆ 6 ಗಂಟೆ ಆಗಿರೋದ್ರಿಂದ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.